ಅದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದ. ಇದು ಒಳಗೆ ಹೋಗ್ಬೇಕಂತ ಬಾಗಿಲು ಮುಚ್ಚದ. ಇದು ಒಳಗಿನ ಇಲಿಗಂತದ, ದೋಸ್ತ ಒಂದು ಈಟು ಬಾಗಿಲು ತೆಗಿವ, ನಾವೊಂದಿಟ್ಟು ಬಜಿ ತಿಂತೀನಿ ಹೊರಗಿಂದ ಅಂತ. ಅವದು ಒಳಗಿಂದ ಏನಂತದ, ಬ್ಯಾಡೋ ತಮ್ಮ, ಇದ್ರೊಳಗೆ ಸುಖ ಇಲ್ಲೋಯಪ್ಪ, ಒಂದು ಸಾರಿ ಬಂದೆ ಅಂದ್ರೆ ಹೊರಗೆ ಹೋಗ್ಲಕ್ ಬರಲ್ಲೋಯಪ್ಪ. ಏನು ಹೊರಗದಿದ್ದೀನಿ ಆರಾಮದಿದೆ, ಹೊರಗೆ ಇರುವತ್ತು ಕುಡ್ದು ಒಳಗಿಂದ ಅಂತದ. ಇದು ಹೊರಗಿಂದ ಏನಂತದ, ಮಗ ಇಟ್ಟು ತಾನೇ ತಿನ್ಬೇಕು ನಾವು. ನಮ್ಮ ಇಸ್ಲಾಂ ಧರ್ಮದ ಹುಡುಗ ನೂರಾರು ಮಕ್ಕಳದವ ಗೋವಿಂದ ಭಟ್ರ ಮಠದಾಗ. ಯಾವ ಮಕ್ಕಳ ಮೇಲೆ ಅಟ್ಟು ಪ್ರೀತಿ ಇಲ್ಲ, ಶರೀಫಿನ ಮೇಲೆ ಅಟ್ಟು ಪ್ರೀತಿ. ಯಾಕ ಆ ಹುಡುಗ ಹಿಂಗ ಮನಮುಟ್ಟಿ ಅಂದ್ರೆ ಸೇವಾ ಮಾಡಕತ್ತಾನ. ಎಲ್ಲರ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಆ ಗುರುವಿನ ಮಠದಾಗ ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಗುರುವಿನ ಸೇವಾ ಮಾಡಕತ್ತಾನೆ ಶರೀಫ್. ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಅಂದ್ರೆ ಸೇವಾ ಮಾಡಕತ್ತಾನೆ. ಹಿಂಗೆಲ್ಲ ಸೇವೆ ಅನ್ನತಕ್ಕಂಥ ಮಾಡ್ತಾ ಮಾಡ್ತಾ ಇರುವಂತ ಪ್ರಸಂಗದ ಒಳಗ ಯಾವ ಗೋವಿಂದ ಭಟ್ರ ಪ್ರೀತಿ ಎಟ್ಟು ಮೆಟ್ಟಿಗಂದ ಅವನ ಮ್ಯಾಲ ಉಳಿತು ಹತ್ತಿಕೊಂಡ ಕೇಳಿದ್ರ, ಒಬ್ಬ ತಾಯಿ ಮಗನನ್ನ ಎಟ್ಟು ಪ್ರೀತಿ ಮಾಡ್ತಾಳೋ ಅಟ್ಟು ಪ್ರೀತಿ ಅಂತಕ್ಕಂಥ ಗುರು ಮಾಡ್ಲಕತ್ತ. ಒಬ್ಬ ತಾಯಿ ಮಗನಿಗಂದ ಎಟ್ಟು ಪ್ರೀತಿ ಮಾಡ್ತಾಳೋ, ಮತ್ತೆ ಶರೀಫ್ನು ಕೂಡ ಆ ಗುರುವಿನನ್ನ ಒಬ್ಬ ಮಗನಿಗಂದ ನೋಡ್ದಂಗ ಎದುರು ಕೂತಂದ ಊಟ ಮಾಡಿಸ್ಬೇಕು, ಅವ್ರದ್ದು ಇಡೀ ಎಲ್ಲ ಬದುಕಂತಕ್ಕಂಥದನ್ನ ಶರೀಫ್ನೆ ಮಾಡ್ತಿದ್ದ. ಯಾವಾಗ ಹದಿನೆಂಟು ವರ್ಷ ಪರ್ಯಂತರವಾಗಿ ಸೇವಾ ಮಾಡ್ದ. ಸದ್ಗುರುನಾಥ ತನ್ನಲ್ಲಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಶಿಷ್ಯನಿಗೆಂದ ದಾರಿ ಎರೆದ. ಕೊನೆಗೆ ಅವ್ರ ತಂದೆ ಕರಿಲಿಕ್ಕೆ ಬಂದ, ಶರೀಫಿಗೆ ಅಂದ ಕರಿಲಿಕ್ಕೆ ಬಂದ. ಯಪ್ಪ ಮತ್ತೆ ನನ್ನ ಮಗ ಆಗ್ಲಿ ಅಂದ ಇಪ್ಪತ್ತೆಂಟು ವರ್ಷ ನಮಗನ ಮದುವೆ ವಯಸ್ಸಿಗೆ ಅಂದ ಬಂದಾನ, ಮಗನಿಂದ ಕರ್ಕೊಂಡೋಗಿ ಅಂದ ಮದುವೆ ಮಾಡ್ತೀವಿ, ಅದಕ್ಕೆ ನನಗ ನಮ್ಮ ಮಗನ ಕಳಿಸ್ಕೊಡ್ರಿ ಎತ್ತಿಕೊಡು. ಗುರುವಿಗೆ ಅಂದ ಮನಸ್ಸಿಲ್ಲ. ಯಾಕ ಇವು ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಹಿಂಗ ಗುರುವಿನ ಅಂದ ಏನ್ರಿ ಮ್ಯಾಲ ಮಲ್ಕೊಂಡ್ರ ಶರೀಫ ಅವ್ರ ಮನ್ಸದ ಕೆಳಗೆ ಮಲ್ಕೊಳವ. ರಾತ್ರಿ ಏನ್ರಿ ಬೇಕಾದ್ರೆ ಹಂಗ, ಹಗಲು ಏನ್ರಿ ಬೇಕಾದ್ರೆ ಹಂಗ. ಅಟ್ರ ಮಟ್ಟಿಗಿಂದ ಪ್ರೀತಿಯಿಂದ ಜ್ವಾಕಿ ಮಾಡಿರ್ತಕ್ಕಂಥ ಶರೀಫನನ್ನ ಆ ಗುರುವಿಗಿಂದ ಕಳ್ಸಕ್ಕಂದ ಮನಸ್ಸಿದ್ದಿದ್ದಿಲ್ಲ. ಆದ್ರೂ ಕೂಡ ಆ ಶರೀಫ ಶರೀಫಿಗಂದ ಅಂತಾರೆಯಪ್ಪ, ಮತ್ತೆ ನಿಮ್ಮ ತಂದೆ ಕರಿಲಿಕ್ಕೆ ಬಂದನಪ್ಪ, ಹೋಗಿ ಬಾ ಅಂದ್ರು. ಯಾವಾಗಂದ ಹಿಂಗ ಅಂದಾಗ ಅವಾಗಂದ ಶರೀಫ್ ಅಂತಾನೆಯಪ್ಪ, ನಿನ್ನ ಬಿಟ್ಟು ನಾ ಹೆಂಗೆ ಹೋಗ್ಲಿ, ನಿನ್ನ ಬಿಟ್ಟು ಅಂದ್ರೆ ನಾ ಹೆಂಗ್ ಹೋಗ್ಲಿ? ಇಲ್ಲಪ್ಪ, ನಿನಗೆ ಮದುವೆ ಮಾಡಬೇಕಂತ ಕೂಡ ಕರಿಲಿಕ್ಕತ್ತಾರೆ. ಯಾಕೆ ನಿನ್ನ ಮದುವೆ ವಯಸ್ಸಿಗೆ ಬಂದಿದೆಯಲ್ಲ, ಆಗ್ಲೇ ನಿನಗೆ ಇಪ್ಪತ್ತೆಂಟು ವರ್ಷದ ವಯಸ್ಸಾಗದೆ, ಮತ್ತೆ ನಿನ್ನ ಮದುವೆ ವಯಸ್ಸಿಗೆ ಬಂದಿದೆಪ್ಪ, ಅದಕ್ಕೆ ನಿನಗೆ ಮದುವೆ ಮಾಡ್ಬೇಕನ್ನಕತ್ತಾರ, ಅದಕ್ಕೆ ಹೋಗೋ ಶರೀಫ ಹತ್ತಿಕೊಂಡಂದಾಗ ಶರೀಫ ಮತ್ತಿಟ್ಟು ಕಣ್ಣೀರ್ ಹಾಕ್ಲಿಕ್ಕತ್ತ. ಯಪ್ಪ ನಾ ಏನ್ ತಪ್ಪು ಮಾಡೀನಿ, ನಾ ಏನ್ ಅಪರಾಧ ಮಾಡೀನಿ, ಯಾಕೆ ನನ್ನನ್ನು ಮಠದಿಂದ ಹೊರಗೆ ಹಾಕ್ಬೇಕಂತ ವಿಚಾರ ಮಾಡಕತ್ತೀರಿ? ನಾ ಏನಾದ್ರೂ ಕೂಡ ತಪ್ಪು ಮಾಡಿನೇನು, ನನಗೆ ಇಲ್ಲೇ ಶಿಕ್ಷೆ ಕೊಡ್ರಿ. ಯಾಕ ನಾನು ನನಗೆ ನಾನು ಈ ಮಠ ಬಿಟ್ಟಂದ ಹೋಗಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಯಾವಾಗ ಸದ್ಗುರುನಾಥ ನಾನು ಇಲ್ಲಿ ಇರ್ತಕ್ಕಂಥ ಪ್ರಸಂಗದ ಒಳಗ ನೀನೇ ನನಗೆ ಉಪದೇಶ ಮಾಡಿದೆಲ್ಲಪ್ಪ, ನೀನೇ ಉಪದೇಶ ಮಾಡಿದೆಲ್ಲ. ಯಾಕೆ ಸಂಸಾರ ಅಂತಕ್ಕಂಥ ಹೇ ಇದೆ, ಸಂಸಾರದೊಳಗಿಂದ ದುಃಖ ಇದೆ, ಸಂಸಾರದೊಳಗಿಂದ ಕಷ್ಟ ಇದೆ.
ಗುರುಗಳನ್ನು ಶರೀಫನಿಗೆ ಉಪದೇಶ ಮಾಡಿದ್ರು. ಇದೇ ಮಾತನ್ನೇ ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣನವರು ಏನ್ರಿ ಮನಸ್ಸಿಗೆ ನೋವು ಮಾಡಿಕೊಂಡು ಸಂಸಾರದ ಬಗ್ಗೆ ಒಂದು ಮಾತು ಹೇಳ್ತಾರ. ಯಾವುದನ್ನ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ನೋಡಿ ಅವ್ರು ಎಷ್ಟು ಚಂದ ಹೇಳ್ತಾರೆ ಬಸವಣ್ಣವರು, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆ ಹುರುಳಿಲ್ಲ ಅಂದ್ರು. ನೋಡು ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ಈ ಸಂಸಾರ ಅನ್ನುವಂಥದಕ್ಕ ಎದಕ್ಕೆ ಹೋಲಿಸ್ತಾರ ತಗೊಂಡು ಕೇಳಿದ್ರ, ಈ ಇಲಿ ಹಿಡಿತಕ್ಕಂಥ ಬಲಿ ಇರ್ತಾವಲ್ಲ, ಬಲಿ ಅಂದ್ರೆ ಗೊತ್ತಾಗತ್ತಲ್ರಿ ಕಡೆ, ಇಲಿ ಹಿಡಿತಕ್ಕಂಥ ಬಲಿ, ಇಲಿಗಳಂತೀರೇನು ಈಚ ಬತ್ತಂತೀರಿ ಈ ಕಡೆ ಇಲಿಗಳಂತೀರಿ. ಮನ್ಯಾಗ ಜೋಳದ ಚೀಲ ಹಚ್ಚಿರ್ತೀರಿ, ಗೋಧಿ ಚೀಲ ಹಚ್ಚಿರ್ತೀರಿ, ಇನ್ನಿತರ ಚೀಲಗಳೆಲ್ಲ ಹಚ್ಚಿರ್ತೀರಲ್ಲ. ಮನ್ಯಾಗ ಅಂದ್ರೆ ಇಲಿಗಳು ಭಾಳ ಆಗಿದ್ವು ಅಂತಂದ್ರ ಆ ಇಲಿ ಹಿಡಿಬೇಕಾದ್ರೆ ನಾವು ಏನ್ ಮಾಡ್ತೀವಿ ಅಂತಂದ್ರ ಒಂದು ಬಲಿ ತಯಾರು ಮಾಡ್ತೀವಿ. ಏನ್ರಿ, ಒಂದು ಬಲಿ ತಯಾರು ಮಾಡ್ತೀವಿ. ಆ ಬಲಿ ಒಯ್ದು ಚೀಲ ಸಂಧ್ಯಾಗ ಇಟ್ಟೇವಂದ್ರೆ ಇಲಿ ಬಂದು ಒಳಗೆ ಬೀಳಲ್ಲ. ಆ ಇಲಿ ಮೂಗಿಗೆ ವಾಸನೆ ಬರೋದು ಏನ್ರಿ ಅದ್ರ ಬಲಿಯಾಗ ಇಡ್ಬೇಕು, ಇಡ್ಬೇಕಿಲ್ರಿ. ಏನ್ ಇಟ್ರಿ ಏನ್ ಇಟ್ರಿ ಇಲಿ ಬರ್ತದ? ಮಿರ್ಚಿ ಬಜಿ. ಏನ್ರಿ ನೋಡ್ಬೇಕು ನೀವು, ಎಲ್ಲಾರು ಜಾತ್ರೆಗೆ ಹೋಗಿರ್ತೀರಿ, ಬೇಕಾದಟ್ಟಂದ ಸ್ವೀಟ್ ಮಾರ್ಟ್ ಬೇಕಾದಟ್ಟು ಇರ್ತಾವ, ಬೇಕ್ರಿಗಳು ಬೇಕಾದಟ್ಟು ಇರ್ತಾವಲ್ರಿ, ಸ್ವೀಟ್ ಬೇಕಾದಟ್ಟು ಇರ್ತಾವ, ಕರ್ದಂಟು ಇರ್ತದ, ಬೆಂಡ್ ಇರ್ತದ, ಬತಾಸ್ ಇರ್ತದ, ಏನ್ರಿ ಯಾವ ಲಡ್ಡು ಇರ್ತಾವ, ಎಲ್ಲನೇ ಎಲ್ಲ ಥರದ್ದು ಇರ್ತಾವ. ಆದ್ರೆ ಆ ಕಡೆ ಯಾರ್ದು ಹೋಗಂಗಿಲ್ಲ. ಎಲ್ಲಾರೇ ಒಬ್ಬ ಮಿರ್ಚಿ ಬಜ್ಜಿ ಕರಿತಿದ್ನಂದ್ರೆ ಮೂಗ ಆ ಕಡೆ ಸ್ವಯಂಗೆ ಜಗ್ಗಿ ಬಿಡ್ತದೆ. ಏನ್ರಿ ಸುಮ್ಮನೆ ಇಲ್ಲಿ ಯಾರ್ದಾರ ಓಣ್ಯಾಗ ಹೊಂಟಿದ್ರಿ ಎತ್ತಿಕೊಂಡಂದ್ರ ಏನ್ರಿ, ಓಣ್ಯಾಗ ಹೊಂಟಿರ್ತೀರಿ, ಯಾರ್ದೋ ಮನೆ ಮಿರ್ಚಿ ಬಜ್ಜಿ ಮಾಡ್ತಿರ್ತಾರ, ಕಿಡಿಕಂದ್ ವಾಸನೆ ಬರ್ತಿರ್ತದ. ಏನ್ರಿ ಮೂಗ ಅಲ್ಲಿಗೆ ಹೋಗ್ಲಿ ಅಂದ್ರೆ ಕಣ್ಣರೆ ಅಲ್ಲಿ ಹೋಗಿ ಬರ್ತದೆ. ಮಿರ್ಚಿ ಬಜ್ಜಿ ಕಡೆ ಘಮ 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 ಅಂತದ್ ಮಲ್ಲಿಗೆ ಹೂವು ಇಟ್ಕೊಂಡ್ರೆ ಅಟ್ಟು ವಾಸನೆ ಬರಲ್ಲ, ಬಜ್ ಮಿರ್ಚಿ ಬಜ್ಜಿದೆ ಬರ್ತದೆ. ಯಾವಾಗ ಈ ಮಿರ್ಚಿ ಬಜ್ಜಿ ಅಂದ್ ಒಯ್ದು ಬಲಿಯಾಗಿ ಇಟ್ಟೀವಿ, ಆ ಇಲಿ ಮೂಗಿಗೆ ವಾಸನೆ ಬಿಡಿತದ ನೋಡ್ರಿ. ಅಲ್ಲೆಲ್ಲೆಲ್ಲೆಲ್ಲ ಏನೋ ಇಟ್ಟ ನಮ್ಮ ಕಾಕ ತಿಕ್ಕೊಂಡ ಮೂಗೇರ್ಸ್ಕೋತ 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 ಬರ್ತಾವ. ಬಂದು ಬಲಿಗೆ ಬಾಗಿಲೇಸಿರ್ತಾವ್ರಿ, ಒಂದೇ ಇರ್ತದ. ಏನ್ ನಿಮ್ಮ ಕಡೆಯಿಂದ ಎರಡು ಮೂರು ಇರ್ತಾವ, ಬೆಡ್ರೂಮ್ ಬ್ಯಾರೆ ಏನ್ರಿ, ಇರುದು ಒಂದೇ ಒಂದು ಬಾಗಿಲ. ಅದೇ ಒಂದು ಬಾಗಿಲ್ದೊಂದು ಐದು ಇಲಿ ಹೋಗಿ ಒಂದ್ ಈಟ್ ಬಜ್ಜಿ ತಿನ್ಬೇಕಂತ ಅನ್ನೋದ್ರೊಳಗೆ ತಟ್ಟನಂಗೆ ಬಾಗಿಲು ಮುಚ್ಕೊಂಡ್ ಬಿಡ್ತದೆ. ಯಾವಾಗಿನ ಬಾಗಿಲು ಮುತ್ತು ಸಪ್ಪಳ ಆಯ್ತು ಅಂದ್ರೆ ಯಪ್ಪೋ ಯಾರೋ ಬಂದು ನಾನು ಹೊಡಿತಾರ, ನಾ ಇದ್ರಾಗಿಂದ ಹೊರಗೆ ಓಡಿ ಹೋಗ್ಬೇಕಂತ ತಿಳ್ಕೊಂಡಂತದ. ಹೋಗಕ್ ಬರ್ತದೇನ್ರಿ? ಬರಂಗಿಲ್ಲ, ಒಳಗೆ ಸುತ್ತರಿತದ. ಈಟ್ ಬಜ್ಜಿ ತಿತ್ತದ, ಮತ್ತೆ ಒಳಗೆ ಸುತ್ತರಿತದ, ಒಳಗೆ ಬರಬಾರ್ದಾಗಿತ್ತು, ಸುಮ್ ಸುಮ್ಮನೆ ಬಂದೆಲ್ವೋ ಯಪ್ಪ. ಆ ಇದು ಒಂದು ಸಾರಿ ಬಂದ ಬಳಕ ಇದ್ರಾಗ ಇದು ಹೊರಗೆ ಹೋಗಕ್ಕೆ ಬರಂಗಿಲ್ಲ, ನಾ ಸುಮ್ಮನೆ ಬಂದೆಲ್ಲ ತಂದು ಒಂದು ಸಾವು ಅಳುತ್ತದ. ಅದೇ ಬಜ್ಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದ. ಇದು ಒಳಗೆ ಹೋಗ್ಬೇಕಂತ ಬಾಗಿಲು ಮುಚ್ಚದ, ಇದು ಒಳಗೆ ನಿಲಿಗಂತದ ದೋಸ್ತ, ಒಂದು ಈಟು ಬಾಗಿಲು ತೆಗಿವ, ನಾ ಒಂದಿಟ್ಟು ಬಜ್ಜಿ ತಿಂತೀನಿ ಹೊರಗಿಂದ ಅಂತ. ಅವದು ಒಳಗಿಂದ ಏನಂತದ, ಬ್ಯಾಡೋ ತಮ್ಮ, ಇದ್ರೊಳಗೆ ಸುಖ ಇಲ್ಲೋಯಪ್ಪ, ಒಂದು ಸಾರಿ ಬಂದೆ ಅಂದ್ರೆ ಹೊರಗೆ ಹೋಗ್ಲಕ್ ಬರಲ್ಲೋಯಪ್ಪ.
ಏನ್ ಹೊರಗದಿದ್ದೀನಿ ಆರಾಮದಿದೆ, ಹೊರಗೆ ಇರುವತ್ತು ಕುಡ್ದು ಒಳಗಿಂದ ಅಂತದ. ಇದು ಹೊರಗಿಂದ ಏನಂತದ? ಮಗ ಇಟ್ಟು ತಾನೇ ತಿನ್ಬೇಕು. ನಾವು ನಮ್ಮೊಂದು ಈಡು ತೆಗಿಯೋ ದೋಸ್ತ, ಬಾಗಿಲು ತೆಗಿ, ನಾವೊಂದು ಈಡು ಬಜಿ ತಿಂತೀನಿ ಬ್ಯಾಡ ಹತ್ತು ಒಳಗಿಂದ ಅಂತದ, ಇದು ಹೊರಗಿಂದ ಏನಂತದ ತೆಗಿಯೋ ದೋಸ್ತ. ಯಾಕ್ರಿ ಅಂತವಿಲ್ಲ ನೋಡ್ರಿ ನೀವು. ಸಂಸಾರದಾಗಿಂದ ಬಿದ್ದವ್ರಿಗೆ ಮಠಕ್ಕೆ ಬಂದಿರ್ತಾರಲ್ಲ, ಏನ್ರಿ ಮಠಕ್ಕೆ ಬಂದಿರ್ತ. ಮೊನ್ನೆ ಒಬ್ಬ ಬಂದಿದ್ದ ನಮ್ಮ ಮಠಕ್ಕೆ, ಬಂದ ಕೂತ ನಮಸ್ಕಾರ ಮಾಡ್ದ ಕೂತ, ಯಪ್ಪ ಅಂದ. ಯಾಕೋ ಅಂದ, ಸಂಸಾರದಾಗ ಒಟ್ಟು ಸುಖ ಇಲ್ಲ ಅಪ್ಪ ಅಂದ. ಬಂದು ನನಗೆ ಹೇಳ್ದವ, ಯಪ್ಪ ಸಂಸಾರದಾಗ ಒಟ್ಟು ಸುಖ ಇಲ್ಲ ಅಪ್ಪ ಅಂದ. ಮತ್ತು ಅದ್ರಾಗ ಸುಖ ಇತ್ತ ನಾಯಕ ಸನ್ಯಾಸಿ ಹಾಕಿದ್ದ ಮಗನ ಹೊಳ್ಳಿ ಬಂದು ನನಗೆ ಹೇಳಕತ್ತ ನಾವ. ಆ ಅದ್ರಾಗ ಸುಖ ಇದ್ದ ನಾಯಕ ಸನ್ಯಾಸಿ ಹಾಕಿದ್ದೆ. ಪಾಪದ ಒಳಗೆ ಬಿದ್ದಿದ್ದೆ ಅಂದ್ರೆ ಇಲ್ಲಿ ಒಂದು ಸವನ ಬಡದಾಡಕತ್ತದ, ಹೊರಗೆ ಹೆಂಗೆ ಹೋಗ್ಬೇಕು ಹೊರಗೆ ಹೆಂಗೆ ಹೋಗ್ಬೇಕಂತಕೊಂಡು ಅದು ಬಡದಾಡ್ಲಕತ್ತದ. ಇದು ಹೊರಗಿಂದ ಏನಂತದ, ಹೊರಗಿಂದ ಏನಂತದ್ರಿ? ಮಗ ಇಟ್ಟು ತಾನೇ ತಿನ್ನ ಮಗ, ಯಾಕಂದ್ರೆ ಒಳಗಿನ ರುಚಿ ಗೊತ್ತಿಲ್ಲ ಇದಕ್ಕ. ಯಾಕ್ರಿ ನೋಡಿ ನೀವು ಲಗ್ನ ಅದಾವ್ರಿ ಕೇಳ್ರಿ ನೀವು, ಯಾಕೆ ಹೋತಮ್ಮ ಆರಾಮಿದ್ದೀರಿ? ಏನು ಆರಾಮ್ರಿ ಅಪ್ಪ ಅಲ್ಲ ಭಾಳ ಹೈರಾಣ. ಒಬ್ಬರೇ ನನ್ನಡ ಸುಖನೇ ಯಾವನಿಗೆ ಇಲ್ಲ ಹೇಳವ ಹೇಳತ್ತೇಳ್ರಿ ನೋಡೋಣ. ಹಾ ಯಾರಿಗಾರ ಹೇಳತ್ತೇಳ್ರಿ? ಯಾಕೋ ಹೆಂಗದ ಅಂದ್ಕೊಂಡ ಭಾಳ ಹೈರಾಣದಪ್ಪ. ನೀ ಹೆಣ್ಮಕ್ಳಿಗೆ ಕೇಳ್ರಿ, ಯಾವ ಆರಾಮಿದೆ? ಏನು ಆರಾಮ ಅಪ್ಪ? ಹಾ ನೀವು ಯಾರಿಗೂ ಕೇಳ್ರಿ, ನೀವು ಯಾರು ಸುಖದಾಗಿದ್ವಿ ಅಂತ ಕೂಡ ಯಾರು ಹೇಳಂಗಿಲ್ಲ. ಭಾರಿ ಕಷ್ಟ ಇವಕ್ಕೆ ಹೊರಗಿನ ಗೊತ್ತಿರಂಗಿಲ್ಲ. ಇವು ಜಗಳ ತೆಗಿತಿರ್ತಾವ, ಅಪ್ಪ ನಮ್ಮ ಲಗ್ನ ಮಾಡಲ್ಲ ನಾನು ತಿರುಗಿ ನಾನು ವಾರಿದವ್ರು ಅಡ್ಡಾಡ್ ಆಡ್ದಾರ ಅತ್ತ. ಅವ ಏನು ತಿಳಿದನ, ಇದು ಲಗ್ನ ಅಂತಂದ್ರೆ ಒಟ್ಟು ಮಕ್ಕಳು ನಡೆದೇ ತಿಳಿದ ನಾವು. ಸಂಸಾರ ಅನ್ನೋದೇ ಬರೀ ಇದು ಒಂದೇ ತಿಳ್ಕೊಂಡ ನಾವು. ಏನ್ರಿ ಅದು ಮೊದಲು ಪಾರ ಮನೆಗೆ ಹತ್ತಿರಂಗಿಲ್ಲ. ಒಟ್ಟ ರಾತ್ರಿ ಬಾರಕ್ಕೆ ಬಾ ಒಂದಕ್ಕೆ ಬಾ ತಿಳ್ಕೊಂಡು ಮನ್ಯಾಗ ತಂದೆ ತಾಯಿ ಮಾತು ಕೇಳಂಗಿಲ್ಲ, ಯಾರ್ದು ಮಾತು ಕೇಳಂಗಿಲ್ಲ, ಒಟ್ಟು ಮನೆಗೆ ಹತ್ತಿರಂಗಿಲ್ಲ. ಅದಕ್ಕೆ ತೊಗೊಂಡು ನಮ್ಮ ಕ್ಯಾಡಿಗೆ ಅಪ್ಪವ್ರ ಬಲ್ಲಿ ಬರ್ತಾರೆ. ಯಪ್ಪ ಪಾರ್ ಒಟ್ಟು ಮನೆಗೆ ಹತ್ತಲಾಗಿದೆ ಅಪ್ಪ, ಏನ್ರ ಮಾಡೋದಕ್ಕೊಂದು ದಾರ ಗಿರ ಕಟ್ಟು. ಆವಾಗ ಅವ್ರ ಅಪ್ಪವ್ರು ಏನಂತಾರ, ಯವ್ವ ಇದಕ್ಕೆ ದಾರ ಪಾರ ಮೇಳ ಹರಿಯಂಗಿಲ್ಲ, ಕೊಳ್ಳಾಗ ಲೊಳ್ಳಿ ಕಟ್ಟು. ಈ ಎಮ್ಗಳು ಕೊಳ್ಳ ಕಟ್ತಾರಲ್ಲ ಅದಕ್ಕೆ ಏನಂತಾರ? ಆ ಇದಕ್ಕೆ ದಾರ ತಾಯ್ತ ಮೇಳ ಹರಿಯಂಗಿಲ್ಲ, ಕೊಳ್ಳ ಕಟ್ಟು. ಈ ಕಡೆ ಏನಂತೀರ ಅದಕ್ಕೆ? ಲೊಳ್ಳಿನಿ ಅಂತಾರೆ, ಡೊಂಗ್ ಅಂತಾರ. ಹಾ ಒಂದು ಕೊಳ್ಳಾಗ ಲೊಳ್ಳಿ ಕಟ್ಟು, ತಾನೇ ಮನೆ ಹಿಡ್ಕೊಂಡು ಬೀಳ್ತದ ಅಂದಂಗ. ಪಾಪ ಏನು ಗುರುಗಳಿಗೆ ಹೇಳ್ಯಾರ ತಿಳ್ಕೊಂಡೊಂದು ಆ ಪಾಪ ಅವ್ರ ತಂದೆ ತಾಯಿ ಏನು ಮಾಡ್ತಾರೆ, ಮತ್ತು ಅಪ್ಪವ್ರು ಹೇಳ್ಯಾರಲ್ಲ, ಕ್ಯಾಡಿಗೆ ಅಪ್ಪನ ಹೇಳ್ಯಾರಲ್ಲ, ಮತ್ತು ಎಲ್ಲಾರು ನೋಡಿ ಅಂದ ಒಂದು ಮದ್ವೆ ಮಾಡಿಬಿಡೋಣ ತಿಳ್ಕೊಂಡೊಂದು ಹೆಣ್ಣು ಹುಡುಕ್ಲಕ್ಕೆ ಚಾಲು ಮಾಡ್ತಾರೆ ಇದಕ್ಕೆ. ಏನ್ರಿ ಹೆಣ್ಣು ಹುಡುಕ್ತಾರಿಲ್ಲ, ಏನು ನೋಡ್ಬೇಕು, ಹೆಣ್ಣು ಹುಡುಕೋದು ಭಾರಿ. ಈ ಊರಾಗಂದ ಕಟ್ಟಿ ಕಂಪ್ನಿ ತಿಳಿದ್ನಿಲ್ಲ ನಾನು. ಈ ಕಟ್ಟಿ ಕಂಪ್ನಿ ಕೂತಿರ್ತಾರೆ, ಇವ ಹೆಣ್ಣು ನೋಡಕ್ಕೆ ಹೊಂಟಿರ್ತಾನ. ಯಾಕೆ ಒಮ್ಮಲೆ ಎಲ್ಲಿಗೆ ನಡೆದಿ? ಯಾಕಕ್ಕ ಇಲ್ಲೇ ದುದನಿಗೆ ಹೆಣ್ಣು ನೋಡಕ್ಕೆ ಹೊಂಟೇನಿ. ಅಲ್ಲ ಮಗ ನಮ್ಮ ಚಾಗಿ ಕುಡ್ಸಲ್ಲನು ಇವ ಹೆಣ್ಣು ನೋಡಕ್ಕೆ ಹೊಂಟ್ರೆ ಇವ್ರಿಗೆ ಚಾ ಕುಡಿಸ್ಬೇಕವ ಕಟ್ಟಿ ಕೂತವ್ರಿಗೆ. ಹಿಟ್ಟಿರ್ತದ ಹಳ್ಳ್ಯಾಗ ಕತಿ, ಏನ ಸಿಟ್ಯಾಗ ಅಟ್ಟಿರಂಗಿಲ್ಲ, ಅವಕ್ರ ಉದ್ಯೋಗದಾಗ ಅವು ಇರ್ತಾವ ಹಳ್ಳ್ಯಾಗ ಭಾಳ. ಅವ ಹೆಣ್ಣು ನೋಡಕ್ಕೆ ಹೊಂಟೆ ಮಗನ ಚಾಗೆ ಕುಡ್ಸಲ್ಲನು. ಅವ್ರು ಕರೆಕ್ಟ್ ಹೋಟೆಲ್ಗೆ ಕಟ್ಟಿಗೆ ಬರಬರಿ ಕೂತಿರ್ತಾರ ಅವ್ರು. ಅವ್ರು ಹೋಟೆಲ್ ಇಡೋರ್ನು ಆ ಗಿಡದ ಕಟ್ಟಿಗೆ ಇಟ್ಟಿರ್ತಾರ.
ಯಾಕಂದ್ರೆ ಇವು ಏನ್ರಿ ಇವು ಉದ್ಯೋಗ ಇಲ್ಲ ಗಿರಾಕಿ ಇಲ್ಲೇ ಬರ್ತಾವ ಅನ್ನೋದು ಗೊತ್ತೇ ಇರ್ತದ ಅವ್ರಿಗೆ. ಪಾಪ ಅವಕ್ಕೆಲ್ಲ ಕುಂದ್ರಿಸಿ ಅವ ಅವ ಏ ಯಾರು ಬಡತಾರೆ ಏಕಾಕ ಚಾ ಕೊಡ್ರಿ ಅಂತ ತಿಳ್ಕೊಂಡ್ ಚಾ ಕುಡಿಸಿ ಅದು ಹೆಣ್ಣು ನೋಡ್ಲಕ್ಕೆ ಹೋಗ್ತದ. ಹೋಗಿ ಬರುತ್ತಾನ ಮತ್ತೆ ಇವ್ರದ್ದು ಏನು ಉದ್ಯೋಗ ಇಲ್ಲಲ್ಲ, ಕಟ್ಟಿಗೆ ಅಲ್ಲೇ ಕೂತಿರ್ತಾರೆ. ಹೋಗಿ ಬರ್ತಾವ, ಯಾಕೋ ಮೇಲೆ ನೋಡಿ ಬಂದೇನು, ನೋಡಿ ಬಂದೆಲ್ಲ ಕಾಕ ಜರ ಉದ್ದಳ ಕಾಕ ಅಂತ. ಮತ್ತೆ ಮರು ದಿವ್ಸ ಮತ್ತೊಂದು ಹೋಗ್ತದ, ಯಾಕೋ ನೋಡಿ ಬಂದೇನು, ನೋಡಿ ಬಂದೆ ಕಾಕ ಜರ ಬುಡ್ಡಳ ಕಾಕ. ಯಾಕೋ ನೋಡಿ ಬಂದೇನು, ಕಮ್ಮಿ ಇತ್ತು ಕಮ್ಮಿ ಶಂಬರ್ ದಿಡ್ಸೆ ನೋಡೋರ ಮತ್ತೆ ಹೋಗ್ತದ. ಯಾಕೋ ಹೋಗಿ ನೋಡಿ ಬಂದೇನು ಹೆಣ್ಣು ನೋಡಿ ಬಂದ ನೋಡಿ ಬಂದೆಲ್ಲ ಕಾಕ ಹೆಂಗದ ಜರ ಮೂಗು ಮಾಡದ ಕಾಕ. ಏನು ಮಾಡೋ ಮೂಗು ತೊಗೊಂಡು. ಯಾಕ್ರಿ ಒಬ್ಬೊಬ್ರಿಗೆ ಮೂಗು ಇರಂಗಿಲ್ಲ. ನಮ್ಮ ಊರಾಗ ಒಬ್ಬಾಕಿಗೆ ಮೂಗೇ ಇದ್ದಿದ್ದಿಲ್ಲ. ಹಿಂಗೆ ಕೆಸರಿನ ಗ್ವಾಡ್ಯಾಗ ಬಟ್ಟು ಚುಚ್ಚಿ ತೆಗೆದ್ರ ಏನ್ರಿ ಹ್ಯಾಂಗೆ ಕಾಣ್ತಿತ್ತು ಹಂಗಿತ್ತು ಆಕಿನ ಬಟ್ ಮೂಗ. ಆಕೆ ಎಲ್ಲರೂ ಗಂಗವ್ವ ಅಂತಿದ್ದಿಲ್ಲ, ಮುಕುಡು ಗಂಗವ್ವನ ಏನವ್ರು ಏನ್ರಿ ಮೂಗೇ ಇದ್ದಿದ್ದಿಲ್ಲ ಆಕಿಗೆ. ಎಲ್ಲಿಗೆ ಹೊಂಟಿದೆ ತಂಗಿ ಗಂಗವ್ವನ ಮನೆಗೆ, ಯಾ ಗಂಗವ್ವ ಮುಕುಡು ಗಂಗವ್ವ, ಎಲ್ಲರೂ ಮುಕುಡು ಗಂಗವ್ವನೇ ಅನ್ನೋರು. ಈಗೀಗ ಸಿಟ್ಟು ಬತ್ತು ಒಂದು ದಿವಸ ಅಕ್ಕಲ್ ಕುಡಕ್ಕೆ ಹೋಗಿದ್ಲು. ಅಕ್ಕಲ್ ಕುಡಕ್ಕೆ ಹೋಗಿ ಹೆಂಗೆ ತಿರುಗಾಡಿದ್ರಾಗ ಒಂದು ಅಂಗಡಿ ಮೇಲೆ ಬೋರ್ಡ್ ಇತ್ತು. ಏನತ್ತ, ಮೂಗು ಮಾರುವ ಅಂಗಡಿ ಅಂತೇಳಿ ಬೋರ್ಡ್ ಬರ್ತಿತ್ತು. ಹಾಂ, ಈಗ ಎಲ್ಲ ಸಿಗ್ತಾವ, ತಿಳಿತಿಲ್ರಿ. ಕೈ ಹೋದ್ರ ಕೈ ಸಿಗ್ತಾವ, ಕಾಲು ಹೋದ್ರ ಕಾಲು ಸಿಗ್ತಾವ, ಏನ್ರಿ ಮೂಗು ಆದ್ರೆ ಮೂಗು ಸಿಗ್ತದ, ಕಣ್ಣು ಆದ್ರೆ ಕಣ್ಣು ಸಿಗ್ತಾವ, ಈಗೆಲ್ಲ ರೆಡಿಮೇಡ್ ಎಲ್ಲ ಸಿಗ್ತಾವ. ಯಾವಾಗಿಂದ ಮ್ಯಾಲ ಬೋರ್ಡ್ ಓದಲು ಮೂಗು ಮಾರುವ ಅಂಗಡಿ ಅಂತ ತಿಳ್ಕೊಂಡ್ಲು, ಯವ್ವ ಮೂಗು ಸಿಕ್ಕಂಗೆ ಕಾಣ್ತಾವಿಲ್ಲ ಅಂತೇಳಿ ಫಾದ್ಲು ಗಂಗಾವ್. ಹೋದ್ಕೊಳ್ಳಿ ಅಣ್ಣ, ಏಟ್ಕೊಂಡ್ ಅಣ್ಣ ಮೂಗ ಅಂದ. ಅಕ್ಕೋರೆ ಹಂಗೆ ಹೇಳಕ್ ಬರಂಗಿಲ್ಲ, ಇದ್ರಾಗೆ ಮಾಡೆಲ್ಗಳು ಅದಾವ. ಮೂಗಿನ ಒಂದೇ ಥರದ ಮೂಗು ಹೆಂಗಿರ್ತದ್ರಿ, ಮಾಡೆಲ್ಗಳು ಮಾಡಲ್ ಮೇಲೆ ನಿಮ್ಮ ರೇಟ್ ಇರ್ತದ ಅನ್ನ. ಮ ನಿನ್ನ ಬಲಿ ಯಾವ್ಯಾವ ಮಾಡಲ್ ಅದಾವ ಅಂದ್ಲು. ನಿಮ್ಗೆ ಯಾವ ಮೂಗು ಬೇಕು ಹೇಳ್ರಿ, ಎಮ್ಮಿ ಮೂಗದ ಏನ್ರಿ, ನಾಯಿ ಮೂಗದ, ಗಿಳಿ ಮೂಗದ, ಆ ಮುಂಗ್ಲಿ ಮೂಗದ, ಹಿಂಗೆ ಇಣಚಿ ಮೂಗದ, ಹಿಂಗೆಲ್ಲ ಒಂದು ಐದಾರು ಐಟಮ್ಗಳು ಹೇಳ್ದ. ಈ ಮಂಗ್ಯನ ಮೂಗದ. ಆಕಿ ಅಂದ್ಲು, ಅಣ್ಣ ನನಗೆ ಗೊತ್ತಾಗಲ್ಲ ಅಣ್ಣ, ನನ್ನ ಮುಖ ನೋಡು, ನನ್ನ ಮುಖಕ್ಕೆ ಯಾವಾದ ಮೂಗು ಚಂದ ಕಾಣುತ್ತೆ ಅದೇ ಕುಂದ್ರಸು. ಏ ಬಿಟ್ಟು ಬಿಡ್ರಿ ಅಕ್ಕೋರು, ನಿಮ್ಮ ನಿಮ್ಮ ಮಾರಿಗೆ ಅಂತಂದ್ರೆ ಗಿಳಿ ಮೂಗು ಚಂದ ಕಾಣ್ತದೆ ರೀ, ಗಿಳಿದ ಹಿಂಗೆ ಚೂಪ್ ಇರ್ತದೆ ನೋಡು ಏನ್ರಿ, ಗಿಳಿ ಮೂಗು ಚಂದ ಕಾಣ್ತದೆ ಅಕ್ಕೋನು. ಅಯ್ಯ ಅಣ್ಣ ನೀನೇ ಪಿಟ್ಟು ಮಾಡಿ ಕೊಡ್ಬೇಕು, ಅಯ್ಯ ಪೆಟ್ಟು ಪೆಟ್ಟು ಮಾಡಿಕೊಡ್ತೀನಿ ತಲೆ ಕೆಡಿಸು. ಈ ಗಿಳಿ ಮೂಗಿ ಏಟು ಎರಡು ಸಾವಿರ ರೂಪಾಯಿ ಹೋಗಲಕ್ಕ ಅನ್ಲಿಕ್ಕೆ ಗಂಗಾವ. ಇವ್ರು ಬಾಯ ಮಣ್ಣು ಎಲ್ಲವೂ ನನ್ನ ಮುಕ್ಕುಡು ಗಂಗಾವ ಮುಕ್ಕುಡು ಗಂಗಾವ ಅಂತ ಏನ್ರಿ ಅದುವರೆ ಅನ್ನೋದು ಬಿಡಿಸ್ಬೇಕಂತ ತಿಳ್ಕೊಂಡು ಹೋಗಲಿಕ್ಕೆ ಅಣ್ಣ ಎರಡು ಸಾವಿರ ರೂಪಾಯಿ ಹೋಗಲಿಕ್ಕೆಪ್ಪ ನನಗೆ ಮೂಗು ಕುಂದ್ರಿಸ್ಕೊಡು ಅಂದು. ಪಾಪ ಅವ ಗಿಳಿ ಮೂಗು ತೊಗೊಂಡು ಅಗದಿ ಕರೆಕ್ಟ್ ಕುಂದ್ರಿಸದ ಕುಂದ್ರಿಸಿದ ನೋಡ್ರಿ ಅಕ್ಕೋರು ಕನ್ನಡಾಗ. ಅಕ್ಕಿನ ಮಾರಿ ಅಕ್ಕಿಗೆ ಕೂನ್ ಸಿಗಲಾಗತ್ತ, ಯಾಕಂದ್ರೆ ಅಟ್ಟು ಚಂದ ಕಾಣಕತ್ತಾಳ ಗಂಗಾವ. ಮೂಗ ಮೂ ಮಾರಿಗೆ ಮೂಗಿದ್ರೆ ಚಂದ ಅಲ್ರಿ, ಹೌದಿಲ್ಲ? ಮುಖಕ್ಕೆ ಮೂಗಿದ್ರೆ ಚಂದ, ನಾವು ಇಟ್ಟು ಚಂದ ಕಾಣಕತ್ತೀವಿ ಅಂದವ ಅವ ಏನು ಶಿಲ್ಪಿ ಪರಮಾತ್ಮನುವಂತವ ಹೆಂಗೆ ತಯಾರು ಮಾಡಿ ನೋಡ್ರಿಲ್ಲ. ಒಬ್ರು ಮಾರಿ ಒಬ್ರು ಇದ್ದಂಗಿಲ್ಲ, ಯಾವ್ಯಾವ ಅವಯವಗಳು ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ಟಾನಂದ್ರೆ ಚಂದ ಕಾಣಕತ್ತೀವಿ. ಹೌದಿಲ್ಲ? ಈ ಮೂಗ ಇಲ್ಲೇ ಇಟ್ಟಾನಂದ್ರೆ ಚಂದ ಕಾಣ್ತೀವಿ. ಈ ಮೂಗು ತಂದು ಇಲ್ಲಿ ಇಟ್ಟಿದ್ನಂದ್ರ ಹೇಳ್ರಿ, ಬಾಯಿ ತಂದು ಇಲ್ಲಿ ಬಗಲಾಗ ಇಟ್ಟಿದ್ನಂದ್ರ ಜೋಳಿಗೆ ಇಟ್ಟಾಗ ಹಾ ಕಣ್ ತಂದೆ ಎಲ್ಲರಿ ಇಲ್ಲಿ ಹೆಡಕಿನಾಗ ಇಟ್ಟಿದ್ ನಾವು ಚಂದ ಕಾಣ್ತಿದ್ವಿ ನಾವು. ಅವು ಎಟ್ಟು ನೋಡ್ರಿ ಎಂಥ ಕಲೆ ಅದ ಅವನ ಬಲ್ಲಿ. ಯಾವ್ಯಾವ ಅವಯವಗಳನ್ನು ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ಟರಂದೆ ಇಟ್ಟು ಚಂದ ಕಾಣಕತ್ತೀವಿ. ಕನ್ನಡಿ ನೋಡ್ಕೊಂಡು ಫೇರ್ ಅಂಡ್ ಲವ್ಲಿ ಹಚ್ಕೊಳಕತ್ತಿ. ಅಪ್ಪಿ ತಪ್ಪಿ ಯಾವನೇ ಇಟ್ಟಿದ್ದಿಲ್ಲ ಅಂತಂದ್ರೆ ಏನು ಮಾಡೋರು? ಹೌದಿಲ್ಲಿ ಮೂಗನೇ ಕೊಟ್ಟಿದ್ರ ಅಂದ್ರೆ ನತನಿ ಎಲ್ಲಿಡೋರು? ಮುಖಕ್ಕೆ ಮೂಗಿದ್ರೆ ಚಂದ್ರಿ. ಪಾಪ ಈಕೆ ಎಷ್ಟು ಚಂದ ಕಾಣಕತ್ಲು ಮೂಗ ಹಚ್ಚೋದ್ ಕೂಡಲೇ ಭಾರಿ ಖುಷಿ ಆಯ್ತು ಗಂಗಾವಾಗ. ಆಕೆ ಹಂಗೆ ಊರಾಗ ಬಂದ್ಲು. ಆಮೇಲೆ ಹೆಣ್ಮಕ್ಳಿಗೆ ಒಂದು ರೂಢಿ ಇರ್ತದ. ಏನು ರೂಢಿ ಇರ್ತದ? ಏನೇ ಒಂದು ಹೊಸ ತರ್ಸಿದ್ರು ನಾಲ್ಕು ಮಂದಿಗೆ ತೋರ್ಸಿದ್ರೆ ಜೀವಕ್ಕೆ ಸಮಾಧಾನ. ಗಂಡ ಕಿರಿಕಿರಿ ಕೊಟ್ಟು ನಿನ್ನ ಕಟ್ಕೊಂಡು ಸೀರೆ ಅಲ್ಲಿಲ್ಲ ಪಾರೆ ಅಲ್ಲಿಲ್ಲ ಅನ್ಕೋತ ಕಿರಿ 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 ಮಾಡಿ ಗಂಡನ ಕಲಿ ಸೀರೆ ತರ್ಸ್ಕೊಂಡು ಹೊಸ ಸೀರೆ ತಾವು ಉಟ್ಕೋಬೇಕಿಲ್ಲ ಹೆಣ್ಮಕ್ಳು ಉಟ್ಕೊಳ್ಳಲ್ಲ ಮಗ್ಳ ಮನೆಗೆ. ಯಾಕೆ ನೀರಾಗ ಹಾಕ್ಬಿಡೋದು? ಈಕಿನ ಮನೆ ನೀರಿಲ್ಲ ಯವ್ವ. ಹಾಂ, ಆಕಿ ನೀರಾಗ ಹಾಕಿ ಅಂದ್ಕೊಳ್ಳೋಣ. ಆಕಿ ಒಂದು ದಿವಸ ಉಟ್ಕೊಂಡು ತೊಗರಿ ಕಟ್ಟಿಗೆ ತರ್ಲಕ್ಕೆ ಹೋಗಿ ಆಕಿ ಹರ್ಕೊಂಡು ತಂದು ಕೊಡ್ತಾಳೆ ನಿಮ್ಗೆ. ಹಾಂ, ಈ ಕಡೆ ಮನೆಗೆ ಅಂದ ವಾದ್ರಿ ಎತ್ಕೊಂಡು ಆಕಿ ಸೂರ್ಪನ್ ಕಟ್ಟಿಗೆ ತರ್ಲಕ್ಕೆ ಹೋಗಿ ಆಕಿ ಹರ್ಕೊಂಡು ತಂದ್ಕೊ ಮತ್ತೆ ನಿಮ್ಮ ಹಣಿ ಬರ್ದಾಗ ಹರಕ್ ಸೀರಿನೇ ಗಂಡಗೆ ಬೈಯೋದು ಬಿಡಲ್ಲ. ಹೌದಲ್ರಿ? ಪಾಪಾಗಿ ಒಟ್ಟು ಏನ್ಯಾಕೆ ತರಲ್ರಕ್ಕ, ಒಟ್ಟು ನಾಲ್ಕು ಮಂದಿಗೆ ತೋರಿಸಿದ್ರೆ ಜೀವಕ್ಕೆ ಸಮಾಧಾನ. ಯಾಕ್ರಿ? ಒಂದು ಏನೇ ಸಾಮಾನು ಮಾಡಲಿ ಎಲ್ಲ ಒಂದು ನಾಲ್ಕು ಮಂದಿ ತೋರಿಸ್ಬೇಕು. ನಮ್ಮ ಊರಾಗ ಒಬ್ಬಾಕಿ ಮೂಗಿನ ನತ್ತು ಮಾಡಿಸಿದ್ಲು, ಯಾರೂ ಕೇಳಲಿಲ್ಲ ತಕ್ಕಿ. ಕೇಳಲಾರ್ದಕ್ಕೆ ಸಿಟ್ಟಿಗೆ ಬಂದು ಊರ ಮುಂದೆ ಗೌಡ್ರು ಹೊಲ, ಆ ಹೊಲದಾಗ ಕಣಕಿ ಬಣಿಮಿಗೆ ಉರಿ ಹಚ್ಚಿ ಹೊಯ್ಕೊಳಕತ್ಬಿಟ್ಲತ್ತ. ಏನ್ರಿ, ಯಾರು ನತ್ತನಿ ಯಾವಾಗ ಮಾಡ್ಸಿತ್ತು ಯಾರು ಕೇಳೇ ಇಲ್ಲತ್ತ. ಯಾರು ಮಂದಿ ಬಣಮಿ ಆರ್ಸಕ್ಕಂದ್ರೆ ಯಾರು ನೀರು ನೀರು ಉಗ್ಗೋರು ನೀರು ಉಗ್ತಾರ, ಮಣ್ಣು ಉಗ್ಗೋರು ಮಣ್ಣು ಉಗ್ತಾರ. ಈಕಿದು ದೂರ ನಿಂತಾಳೆ, ಈಕಿನ ಬಳಿ ಮತ್ತೊಬ್ಬಾಕಿ ಬಂದಾಳ. ಅಯ್ಯ ಯಾಕ ಯಾವಾಗ ಮಾಡಿಸಿ ಅವು ನತ್ತ ಉರಿ ಬೆಳಕಿನಾಗ ಎಷ್ಟು ಚಂದ ಮಿಂಚಾಕತ್ತದ ಅಂದ್ಲತ್ತ. ಆಕೆ ಅಂದ್ಲು, ಇದೇ ಮಾತು ನಿನ್ನೆ ಕೇಳಿದ್ರೆ ನಾ ಯಾಕೆ ಬಣಮಿ ಉರಿ ಹಚ್ಚಿ ಹೊಯ್ಕೊತಿದ್ದೆ? ಯಾರು ಕೇಳಲಿಲ್ಲ ಬಣಮಿ ಉರಿ ಹಚ್ಚಿ ಹೊಯ್ಕೊಳ್ಳೋ ಕಂಪ್ನಿನೇ. ಹಾ, ಭಾರಿ ಒಬ್ಬಾಕಿ ತಣ್ ಕೆಟ್ಟ ಥಂಡಿ ಅಂದ್ರೆ ಥಂಡಿ ಅದ, ಗಂಡ ಕಿರಿಕಿರಿ ಕೊಟ್ಟು ಬೋರ್ಮಳ ಮಾಡಿಸ್ಯಾಳ. ನಸ್ಕಿಗೆ ಬಂದಾಳ ಬೋರ್ಮಳ ತೋರ್ಸಕ್. ಆಕಿ ಮಗ್ಳು ಮನೆ ಹಾಕಿದಿನ ಉರಿ ಒತ್ತಲಕ್ಕೆ ಉರಿ ಹಚ್ಕೊಂಡಂದ್ರೆ ಕಾಲು ಕಾಸುಗಳು ಕೈ ಕಾಸುಗಳು ಅಕ್ಕಿ ಮಾಡ್ಲಾಕತ್ತಾಳ. ಏನು ಮಾಡಕತ್ತೆ ಮಲವ? ಅಯ್ಯೋ ತಂಡ ಹಿಡ್ದು ಯಾವ ಜರ ಕೈ ಕಾಲು ಕಾಸುಕೊಳಕತ್ತೀನಿ. ಹೋಗಿ ನಿನ್ನ ಬಾಯಕಲ್ ನನಗೆ ದಗಿ ಅಂದ್ರೆ ದಗಿ ಆಲಕತ್ತದ ತಂದು ಹಿಂಗೆ ಸೆರಗ ತಗದು ಗಾಳಿ ಹಾಕೊಳಕತ್ತಾಳ ಅಂದ್ರೆ ಕೊಳ್ಳನ್ ಬೋರ್ಮಳ್ ನೋಡ್ಲತ್ತಂದು. ಹಂಗದ ಕಂಪ್ನಿ.